ಬರ್ತಾ ಇದೀವಿ ಹೆತ್ತವರ ಹಾಗೂ ಮಕ್ಕಳ ವೇದಿಕೆಯ ಸಂಘಟನೆಯ ಜೊತೆಯಲ್ಲಿ ಸುದ್ದಿಗಾಗಿ ನಾವು ನೇರ ಪ್ರಸಾರದೊಂದಿಗೆ. ಬಂಧುಗಳೇ, ಈ ಕೆಲವೇ ಕ್ಷಣಗಳ ಹಿಂದೆ ನಾವು ನೋಡಿರುವ ಹಾಗೆ ಹುಬ್ಬಳ್ಳಿಯಲ್ಲಿ, ಹಳೆಯ ಹುಬ್ಬಳ್ಳಿಯಲ್ಲಿರುವಂತಹ ಅಯೋಧ್ಯೆ ನಗರ ಮತ್ತು ಜೊತೆ ಇರುವಂತಹ ಶ್ರೀರಾಮ್ ನಗರದಲ್ಲಿ ಏನೆಲ್ಲ ಸಮಸ್ಯೆಗಳು ಇತ್ತು ಸಾರ್ವಜನಿಕರಿಗಾಗಿ ಅಂತ ನೋಡಿದ್ವಿ. ಹಾಗಿದ್ರೆ ಆ ಮತ್ತೆ ಈ ಒಂದು ಎರಡನೆಯ ಭಾಗದಲ್ಲಿ ನೋಡ್ತಾ ಇದೀವಿ, ಕರ್ನಾಟಕ ನಂಬರ್ ಒನ್ ಏನಿದೆಯಲ್ಲ ಇಲ್ಲಿ ಒಂದು ಅನುಕೂಲ ಸಾರ್ವಜನಿಕರಿಗೆ ಯಾವ ರೀತಿ ಮಾಡ್ಕೊಡ್ತಾ ಇದಾರೆ ಅಂತ. ಸರ್, ಈಗ ತಾವು ಹೇಳಿರುವ ಹಾಗೆ ಆ ಹೊಸ ಆಧಾರ್ ಕಾರ್ಡ್ ಎಲ್ಲ ಮಾಡ್ತೀರಿ, ಜೊತೆಗೆ
ನನ್ನ ಆಧಾರ್ ಅಷ್ಟೇ ಸರ್ವಿಸ್ ಐತೆ ಸರ್. ಪೂರ ಆಧಾರ್ದ ಏನು ಎ ಟು ಜೆಡ್ ನಾ ಮಾಡಿಕೊಡ್ತೇನೆ ರೀ. ಹದಿನೆಂಟು ವಯಸ್ಸು ಒಳಗೆ ಏನ್ ಇರ್ತಾರಲ್ರಿ, ಹದಿನೆಂಟು ವಯಸ್ಸು ಒಳಗೆ ಹೊಸ ಆಧಾರ್ ಕಾರ್ಡ್ ಇಟ್ಕೊಂಡು ಎಲ್ಲ ಎ ಟು ಜೆಡ್ ಕರೆಕ್ಷನ್ ಆಗಬಹುದು, ತಿದ್ದುಪಡಿ, ವಿಳಾಸ ಚೇಂಜ್, ಹೆಸರು ಚೇಂಜ್ ಇವೆಲ್ಲ ಮಾಡ್ತೇನೆ ರೀ.
ಬಹುಶಃ ಒಂದು ಹೊಸ ಆಧಾರ್ ಕಾರ್ಡ್ ಕೊಟ್ಲೆ ಎಷ್ಟು ದಿನ ಬೇಕಾಗುತ್ತೆ ಸರ್?
ಸರ್, ಅದ್ರದ್ದು ಮೂವತ್ ದಿನ ಟೈಮ್ ಇರುತ್ತೆ ಅಪ್ಡೇಟ್ ಆಗಾಕ. ಮೂವತ್ ದಿನ ಒಳಗೆ ನಿಮ್ಗೆ ಯಾವ ಬೇಕಾದ ಆಗ್ಬೋದು ರೀ ಅದು.
ಹ್ಮ್ ಹ್ಮ್
ಅಕಸ್ಮಾತ್ ಮೂವತ್ ದಿನ ಒಳಗೆ ಆಗ್ಲಿಲ್ಲ ಅಂದ್ರೆ ನೀವು one nine four zero phone ಹಚ್ಚಿ ಕಂಪ್ಲೇಂಟ್ ರೈಸ್ ಮಾಡ್ಬೋದು, ಅವ್ರು ನಿಮ್ಗೆ ಸಾಲ್ವ್ ಮಾಡಿ ಕೊಡ್ತಾರೆ.
ಹ್ಮ್ ಮತ್ತೆ ವೋಟರ್ ಐಡಿ ಅದನ್ನೆಲ್ಲದು ಇದು ಮಾಡ್ಕೊಡ್ತೀರಿ?
ವೋಟರ್ ಐಡಿ ಸರ್ವಿಸ್ ನಮ್ ಕಡೆ ಇಲ್ಲ ಸರ್.
ವೋಟರ್ ಐಡಿ ಸರ್ವಿಸ್ ಇಲ್ಲ?
ಇಲ್ಲ ಸರ್, ಕೊಟ್ಟಿಲ್ಲ.
ಅದು ನೀವು ತಗೊಂಡಿಲ್ವೋ ಅದು ಈ ಕಡೆ ಫೆಸಿಲಿಟಿನೂ ಇಲ್ವೋ ಅದು?
ಇಲ್ಲ, ಅದು ವೋಟರ್ ಐಡಿ ಸರ್ವಿಸ್ ನಮ್ಗೆ ಕೊಟ್ಟಿಲ್ರಿ ಅದನ್ನ.
ಅದನ್ನ ಕೊಟ್ಟಿಲ್ಲ.
ಕೊಟ್ಟಿಲ್ಲ, ಕರ್ನಾಟಕ ಕೊಟ್ಟಿಲ್ಲ.
ತಗೋಬಹುದಲ್ಲ, ಯಾಕಂದ್ರೆ ಸಾರ್ವಜನಿಕರ ಮೇಲೆ ಎಲ್ಲದೂ ಡಾಕ್ಯುಮೆಂಟ್ಸ್ ಬಹಳ ಮುಖ್ಯವಾಗಿದೆ. ಅದನ್ನು ಒಂದು ಕೂಡ ತಗೋಬಹುದಿತ್ತಲ್ಲ ತಾವು. ಇದಕ್ಕೊಂದು ಅದರ ಕಡೆ ಒಂದು ವೋಟರ್ ಐಡಿ ಅಲ್ಲಿ ಒಂದು ಪ್ರತಿಯೊಂದಕ್ಕೂ ಬೇರೆ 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 ಓಡಾಡೋಕ್ಕಿಂತ ಇದನ್ನ ಯಾಕೆ ಒಂದು ನೀವು ತಗೋಬಾರ್ದು?
ಅದು ಮೇಲ್ನವ್ರ ಏನ್ ಮಾಡ್ಬೇಕು ಸರ್, ನಾವು ಆಪರೇಟರ್, ನಾವ್ ಏನ್ ಮಾಡಕ್ ಬರಲ್ಲ.
ಹ್ಮ್
ನಮ್ಗೆ ನಮ್ದು ಆದಷ್ಟು ಕೂಡ ಆದಷ್ಟು ಮಾಡ್ಬೋದು ಸರ್.
ಮತ್ತೆ ನೀವು ಇಲ್ಲಿ ನಾಲ್ಕು ಜನ ಇಲ್ಲಿ ಇರ್ತೀರಿ. ಹ್ಮ್ ಮತ್ತೆ ಸಿಬ್ಬಂದಿಯ ಕೊರತೆ ಏನಾದ್ರು ಇಲ್ಲಿ?
ಇಲ್ಲ ಸರ್, ಕರೆಕ್ಟ್ ಅದೇ ಸರ್, ಅದೇನಿಲ್ಲ, ಕರೆಕ್ಟ್ ಐತಿ.
ಎಲ್ಲ ಕರೆಕ್ಟ್ ಇದೆ. ನಿಮ್ಗೆ ಇಷ್ಟು ಜನರಿಗೆಲ್ಲ ಮ್ಯಾನೇಜ್ ಮಾಡ್ಲಿಕ್ಕೆ ಒಂದು ಅನುಕೂಲ ಆಗ್ತದೆ ಇಷ್ಟು ಜನಕ್ಕೆ ಮ್ಯಾನೇಜ್ ಮಾಡ್ತೀರಿ.
ನಾ ದಿನ ಮ್ಯಾನೇಜ್ ಮಾಡ್ತೀವಿ ಸರ್, ಮಾಡ್ತೀವಿ. ದಿನ ಇಲ್ಲಂದ್ರು ಐವತ್ತು ಅರವತ್ತು ಆಧಾರ್ ಕಾರ್ಡ್ ಮಾಡ್ತಿರ್ಬೇಕು, ಕಸ್ಟಮರ್ ಬರ್ತಿರ್ತಾರೆ, ಹೋಗ್ತಿರ್ತಾರೆ, ಮಾಡಿ ಕೊಡ್ತಿರ್ತಾರೆ.
ಈಗ ಇದು ಭಾನುವಾರ ಕೂಡ ಇದು ಸ್ಟಾರ್ಟ್ ಪ್ರಾರಂಭವಾಗಿರುತ್ತೆ.
ಇರುತ್ತೆ ಸರ್, ಭಾನುವಾರ ಇರುತ್ತೆ.
ಹಾ, ಮತ್ತೆ ರಜೆ ಯಾವತ್ತು ಇರುತ್ತೆ ಇದಕ್ಕೆ?
ನಮ್ಮ ರಜೆ ಅಂದ್ರೆ ವರ್ಷದಾಗ ಐದಷ್ಟ ಸುಟ್ಟಿ ಇರ್ತಾವ ಸರ್ ನಮ್ಗೆ.
ಯಾವ್ಯಾವ್ದು?
ಆ ಸರ್, ಅವು ಲೇಬರ್ಸ್ ಡೇ ಒಂದು, ಗಾಂಧಿ ಜಯಂತಿ ಆಗಸ್ಟ್ ಹದಿನೈದು ರೀ, ಆ, ಮತ್ತ ಜನವರಿ ಇಪ್ಪತ್ತಾರು ರೀ, ಅವು ಅಷ್ಟೇ ಸುಟ್ಟಿ ಗೌರ್ಮೆಂಟ್.
ಹ್ಮ್ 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 ಅದಷ್ಟೇ ರಜೆ ಇರ್ತದೆ.
ನಮಗೇನಾರ ಎಮರ್ಜೆನ್ಸಿ ಇತ್ತಂದ್ರೆ ಅಷ್ಟು ನಾವು ಸುಟಿ ತೊಗೊಂಡಿರ್ತೇವೆ, ಅದ್ ಬಿಟ್ರೆ ಮತ್ತೇನು ಸರ್.
ಈಗ ಆಧಾರ್ ಕಾರ್ಡು ಕೆಲವೊಂದು ಡಾಕ್ಯುಮೆಂಟ್ಸ್ ಪ್ರಕಾರ ಯಾವುದೇ ವ್ಯಕ್ತಿ ಇಲ್ಲಿ ಬಂದ್ರು ಕೂಡ ಎಲ್ಲ ಸಂಪೂರ್ಣ ಇಲ್ಲೇ ಮಾಡ್ಕೊಡ್ತೀರಿ ಸರ್. ನಮ್ಗೆ ಇಲ್ಲಿ ಇಲ್ಲ, ನೀವು ಬೇರೆ ಕಡೆ ಆಫೀಸ್ಗೆ ಹೋಗ್ರಿ, ನೀವು ಅಲ್ಲಿ ಮಾಡ್ಕೋರಿ ಇಲ್ಲಿ ಮಾಡ್ಕೋರಿ ಅಂತ ಯಾವುದೇ ರೀತಿ ತಂಟೆ ತಕರಾರುಗಳಿಲ್ಲ.
ಇಲ್ಲ ಇಲ್ಲ ಸರ್, ಇಲ್ಲ.
ಹ್ಮ್
ಡಾಕ್ಯುಮೆಂಟ್ ಕರೆಕ್ಟ್ ಇದ್ರೆ ಅಷ್ಟೇ ನಾವು ಮಾಡ್ತೀವಿ. ಕರೆಕ್ಟ್ ಇಲ್ಲಪ್ಪ ಸ್ವಲ್ಪ ಏನಿದ್ರೆ ಹೊಳ್ಳಿ ಕಳಿಸ್ತೇವೆ, ಕರೆಕ್ಟ್ ಡಾಕ್ಯುಮೆಂಟ್ ಮಾಡ್ಕೊಂಡ್ ಬರ್ರಿ ಅಂತ ಹೇಳಿ.
ಹ್ಮ್
ಕರೆಕ್ಟ್ ಡಾಕ್ಯುಮೆಂಟ್ ನಾವು ಇಲ್ಲೇ ಮಾಡ್ಕೊಡ್ತೀವಿ ಸರ್.
ಒಬ್ಬ ಒಬ್ಬ ವ್ಯಕ್ತಿ ಆಧಾರ್ ಕಾರ್ಡ್ ಅನ್ನ ತಿದ್ದುಪಡಿಗೋಸ್ಕರ ಈಗ ಆ, ಏನೋ ಸ್ಪೆಲ್ಲಿಂಗ್ ನೀವೇ ತಪ್ಪು ಮಾಡಿರ್ತೀರಿ. ಈಗ ನನ್ನ ಹೆಸರು ಸುರೇಶ್, ಸುರೇಶ್ ಮಾಡ್ಬೇಕಾದ್ರೆ ಒಂದು ಸ್ಪೆಲ್ಲಿಂಗ್ ತಪ್ಪಾಯ್ತು ಸರ್, ನೀವೇ ತಪ್ಪು ಮಾಡಿದ್ರಿ ಅಂತ ಬಂದಾಗ ನೀವೇನ್ ಅದಕ್ಕೆ ಪ್ರತಿಕ್ರಿಯೆ ಕೊಡ್ತೀರಿ?
ನಾವೇನ್ ಮಾಡ್ತೀವಲ್ಲ, ಲಾಸ್ಟ್ ವೆರಿಫೈ ಮಾಡ್ತೇವೆ, ಮುಂದಿನ ಸ್ಕ್ರೀನ್ ಆನ್ ಇಟ್ಟಿರ್ತೇವ್ರಿ. ಹೊಳ್ಳಿ ನಾವು ಲಾಸ್ಟ್ನಾಗ ಫೈನಲ್ ಸಬ್ಮಿಟ್ ಮಾಡುವಾಗ ಅವ್ರ ಸ್ಪೆಲ್ಲಿಂಗ್ ಓದ್ ಹೇಳ್ತೇವ್ರಿ ನಾವು.
ಹ್ಮ್
ಅದು ಓದ್ ಹೇಳ್ತೇವೆ, ನಮ್ಮ ಕಡೆಯಿಂದ ಮಿಸ್ಟೇಕ್ ಆಗಿರಂಗಿಲ್ಲ.
ಬಹುಶಃ ಅವ್ರು ಅನಕ್ಷರಸ್ಥರು, ಅವ್ರಿಗೆ ಓದಕ್ಕೆ ಬರಲ್ಲ.
ನಾವು ವೆರಿಫೈ ಮಾಡ್ತೇವ್ರಿ, ಓದ್ತೇವ್ರಿ.
ನೀವು ಓದ್ತೀರಿ. ಈಗ ಆ ಇಸ್ಲಾಂ ಧರ್ಮಕ್ಕೆ ಸೇರಿದವರು ಅಲ್ಲಿದ್ದಾರೆ, ಅವರು ಉಚ್ಚಾರಗಳು ಸರಿಯಾಗಿ ಇರೋದಿಲ್ಲ, ಅವು ಮ್- ಮಾತುಗಳು ಆಗ್ಲಿ ಅವ್ರ ಹೆಸರುಗಳು, ಅದು ವರ್ಡ್ಗಳು ಹೇಳಕ್ಕಾಗಲ್ಲ.
ಅಂತವುದನ್ನ ನೀವೆಲ್ಲ ಸ್ಪಷ್ಟತೆ ಮಾಡ್ತೀರಾ?
ಇಲ್ಲ ಸರ್, ಅವ್ರ ಡಾಕ್ಯುಮೆಂಟ್ ಏನಿರುತ್ತೆ ಅದನ್ನ ಹಾಕ್ತಿವ್ರಿ ನಾವು.
ಡಾಕ್ಯುಮೆಂಟ್?
ಹೌದು ಸರ್, ಅವ್ರ ಡಾಕ್ಯುಮೆಂಟ್ ಏನು ಸ್ಪೆಲ್ಲಿಂಗ್ ಇರುತ್ತೆ ಅದ ಅದನ್ನ ಹಾಕ್ತಿವ್ರಿ ನಾವು. ನಾವು ವಿಚಾರ ಮಾಡಿ ಹಾಕಂಗಿಲ್ರಿ, ಯಾಕೆ ಡಾಕ್ಯುಮೆಂಟ್ ಇದ್ದಂಗ ಹಾಕ್ಬೇಕಲ್ರಿ, ನಾವು ತಿಳಿದ್ ಹಾಕಕ್ ಬರಂಗಿಲ್ಲ.
ಸರಿ, ನಿಮ್ಮ ಬರುವಂತ ಸಮಯ, ಹೋಗುವಂತ ಸಮಯ?
ಸರ್, ನಾ ಬೆಳಿಗ್ಗೆ ಎಂಟು ಗಂಟೆಯಿಂದ ಐದು ಗಂಟೆ ಮಟ್ಟ ಸರ್.
ಬೆಳಗ್ಗೆ ಐದು ಗಂಟೆಯಿಂದ?
ಎಂಟು ಗಂಟೆಯಿಂದ ಐದು ಗಂಟೆ.
ಐದು ಗಂಟೆವರೆಗೂ.
ಹಾ ಸರ್.
ಪ್ರತಿದಿನ.
ಹಾ ಸರ್.
ಸರ್ ಬಂದಾಗ ಅವರೆಲ್ಲರೂ ಸಾರ್ವಜನಿಕರು ಕುಂದು ಕೊರತೆ ಏನಿದ್ರು ನಿಭಾಯಿಸ್ತಾರೆ ನಿಭಾಯಿಸ್ತಾರೆ ಸರ್. ಅವ್ರ ಅವ್ರ ಹೆಸರು?
ರಾಜೇಶ್ ಬಿಂಗಿ ಅಂತ ಹೇಳಿ ಸರ್, ಮ್ಯಾನೇಜರ್ ಅವ್ರಿ. ನಾ ಆಧಾರ್ ಆಪರೇಟರ್ ಪರಶುರಾಮ್ ಅಂತ, ಅಲ್ಲಿ ಅವರು ಆಪರೇಟರ್.
ಟೋಟಲ್ ಆಗಿ ಹುಬ್ಬಳ್ಳಿ ಭಾಗದಲ್ಲಿ ಈ ರೀತಿ ಒಂದು ಕಚೇರಿ ಎಷ್ಟು ಕಚೇರಿ ಇದಾವೆ?
ಹದಿಮೂರು ಸರ್ ಹುಬ್ಳಿ.
ಹದಿಮೂರು.
ಹಾ ಸರ್.
ಅದಕ್ಕೊಂದು ಹದಿಮೂರು ಅಂದ್ರೆ ಒಂದು ನಂಬರ್ ಇರ್ಬೋದಲ್ಲ, ಒಂದು ಎರಡು ಮೂರು ನಾಲ್ಕು ಅಂತ. ಇದು ಎಷ್ಟು ನಂಬರ್?
ಇದು ಸರ್ ನಂಗೆ ಗೊತ್ತಿಲ್ಲ, ನಾನು ಒಂದ್ ವರ್ಷ ಆಯ್ತು ಸರ್. ಇದು ಹನ್ನೆರಡನೇ ಇರ್ಬೋದು ಸರ್ ಇದು.
ಅಲ್ಲ, ನೀವ್ ಎಷ್ಟು ದಿನ ಆಯ್ತು ಕೆಲಸ?
ಒಂದ್ ವರ್ಷ ಆಯ್ತು.
ಒಂದು ವರ್ಷದಲ್ಲಿ ಈ ಕಚೇರಿಯ ನಂಬರ್ ಗೊತ್ತಿಲ್ಲ ನಿಮ್ಗೆ, ಮತ್ತೆ ನೀವು ತಿಳ್ಕೊಬೇಕಲ್ಲ ನೀವು.
ಅವಶ್ಯಕತೆ ಇಲ್ಲ ಸರ್, ಬರ್ತೇನೆ.
ಏ ಹಂಗಂದ್ರೆ ಹೆಂಗ್ರಿ?
ಇಲ್ಲ ಸರ್, ನನ್ಗೆ ಆಧಾರದಷ್ಟೇ ಮಾಡೋದು ಸರ್, ಸಂಜೆ ಮಟ ಆಧಾರ ಅಷ್ಟ್ ಮಾಡ್ತೇನ್ರಿ, ಹೋಗ್ತೇನೆ ಸರ್ ನಾನು. ಅದು ಬೇರೆದ ಅವಶ್ಯಕತೆ ಇಲ್ಲ ಸರ್.
ನಮ್ಮ ಹಾಗೆ ಯಾರೇ ಮೀಡಿಯಾದವ್ರು ಹೋಗ್ಲಿ, ಸಂಘಟನೆ ಯಾರೇ ಬಂದ್ರು ಇಂಥ ಪ್ರಶ್ನೆಗಳನ್ನ ಕೇಳ್ತಾರೆ. ನೀವು ಒಂದು ಒಬ್ಬ ಸರ್ಕಾರಿ ಉದ್ಯೋಗ ನಿಮ್ದು?
ಇಲ್ಲ.
Tender base.
Tender base sir.
Tender base ಆದ್ರೂ ಕೂಡ ನೀವು ಸಂಪೂರ್ಣವಾಗಿ ತಿಳ್ಕೊಳ್ಬೇಕು, ತಿಳ್ಕೊಳ್ರಿ. ಹ್ಮ್.
Okay sir, thank you.
Okay. ಸಾರ್ವಜನಿಕರ ಒಂದು ಆ, ವಿಚಾರದಲ್ಲಿ
ಜಾತಿ ಹಾ ಮಾಡ್ತೀವಿ ಸರ್.
ಕ್ಯಾಸ್ಟ್ ಸರ್ಟಿಫಿಕೇಟ್,
ಕಾಸ್ಟ್, ಇನ್ಕಮ್ ಮತ್ತು ರೆಸಿಡೆನ್ಸಿ, ಡೊಮಿಸಿಯಲ್ ಅವೆಲ್ಲ ಹಾಕ್ತೀವಿ. ಸಿಟಿಜನ್ ಕಾರ್ಡ್ ಆಗೋದು ಎಲ್ಲ ಹಾಕ್ತೀವಿ.
ಎಲ್ಲ ಹಾಕಿ. ಪ್ರತಿಯೊಂದು ದಾಖಲೆಯ ರೂಪಿಗೆ ಆ ಒಂದೊಂದು ಮೊತ್ತವನ್ನ ನಿಗದಿಯನ್ನು ಪಡಿಸಿರ್ತಾರೆ. ಬಂಧುಗಳೇ, ಸ್ವಲ್ಪ ಒಂದೊಂದು ದಾಖಲೆಗೆ ಒಂದೊಂದು ಮೊತ್ತವನ್ನ ನಿಗದಿಯನ್ನು ಪಡಿಸಿರ್ತಾರೆ. ಹಾಗಿದ್ರೆ ಆ, ನೋಡೋಣ ಯಾವ ದಾಖಲೆಗೆ ಎಷ್ಟೆಲ್ಲ ಮೊತ್ತವನ್ನು ಕೂಡ ಇದೆ. ಸರ್, ಯಾವ್ಯಾವ ಕ್ಯಾಶ್ ಅಮೌಂಟ್ ಅಂತ ಒಂದು ನಾಲ್ಕು ಹೇಳ್ತೀರಾ?
ಆಧಾರದ ಸರ್.
ಹಾ, ಹೇಳಿ.
ಆಧಾರದ ತಿದ್ದುಪಡಿ ಅಂತಂದ್ರೆ ಐವತ್ತು ರೂಪಾಯಿ ಇರುತ್ತೆ ಸರ್.
ಹಾ.
ಬಯೋಮೆಟ್ರಿಕ್ ಅಂದ್ರೆ ನೂರು ರೂಪಾಯಿ ಇರುತ್ತೆ. ನ್ಯೂ ಎನ್ರೋಲ್ಮೆಂಟ್ ಫ್ರೀ ಇರುತ್ತೆ ಸರ್.
ಹ್ಮ್ ಮತ್ತೆ ಬೇರೆ ಬೇರೆ ಡಾಕ್ಯುಮೆಂಟ್ಸ್ಗೆ?
ಬೇರೆ ಡಾಕ್ಯುಮೆಂಟ್ ಏನಿಲ್ಲ ಸರ್, ಆಧಾರದ ಅಷ್ಟೇ ಇರುತ್ತೆ.
ಈಗ ಅವ್ರು ಹೇಳಿದ ಹಾಗೆ ಇನ್ಕಮ್, ಕ್ಯಾಶ್.
ಹಾ, ಅದಕ್ಕೇನು ಸರ್ ಎಪ್ಪತ್ತೈದು ರೂಪಾಯಿ ಚಾರ್ಜ್ ಇರುತ್ತೆ ಸರ್.
ಎಪ್ಪತ್ತೈದು ರೂಪಾಯಿ.
ಎಪ್ಪತ್ತು ಎಪ್ಪತ್ತೈದು ರೂಪಾಯಿ ಸರ್ ಗೌರ್ಮೆಂಟ್.
ಒಂದು ನಾಮ ಫಲಕ ಹಾಕಿದ್ರೆ ಏನು ನೀವು ಅದ್ರ ಬಗ್ಗೆ ಎಲ್ಲ ಈ ರೀತಿ ಚಾರ್ಟೆಡ್ ಏನಾದ್ರು ಯಾವ್ದಕ್ಕೆ ಎಷ್ಟು ಅಂತಂದು ನೀವು ಹಾಕಿದ್ರ?
ಚಾರ್ಟ್ ಇದ್ದಾರೆ ಸರ್ ಅಲ್ಲಿ ಬಿಲ್ ಕೊಟ್ಟಿರ್ತಲ್ರಿ.
ಅಲ್ಲ, ನೀವು ಪ್ರತಿಯೊಂದನ್ನು ಸಾರ್ವಜನಿಕರು ನಿಮ್ ಬಂದು ಇದಕ್ಕೆ ಎಷ್ಟು ಸರ್, ಇದಕ್ಕೆ ಎಷ್ಟು ಆಗುತ್ತೆ ಸರ್ ಅಂತ ಕೇಳೋದಕ್ಕಿಂತ ಒಂದು ನೀವು ಪಟ್ಟಿಯನ್ನ ಹಾಕ್ಬಿಟ್ರೆ ನೋಡ್ಕೋತಾರಲ್ಲ. ಈಗ ಹೋಟೆಲ್ ಹಾಕಿರ್ತಾರೆ ಇಂಥದಕ್ಕೆ ಎಷ್ಟು ಅಂತ, ಆ ರೀತಿ ಹಾಕ್ಬೋದಾಗಿತ್ತಲ್ಲ.
ಹಾಕ್ತೇವೆ ಸರ್.
ಹ್ಮ್.
ಅದನ್ನ ಬಂದ್ಕೊಂಡು ಹೇಳ್ತೀವಿ ಇಷ್ಟು ಪೀಸ್ ನಾವು ಜಾಸ್ತಿ ತೊಗೊಳಕ್ ಯಾಕೆ ಹಿಂದೆ ಕ್ಯಾಮ್ರಾ ಇರ್ತಾರ ನಮ್ ಕಡೆ ರೀ. ಜಾಸ್ತಿ ತಗೊಂಡ್ರೆ ನಮ್ಗ ಅಬ್ಸರ್ವ್ ಮಾಡ್ತಿರ್ತಾರೆ, ಎಷ್ಟು ರೂಪಾಯಿ ತಗೋತಾನ, ಎಷ್ಟು ರೂಪಾಯಿ ಇಲ್ಲ ಅಂತ. ಹಿಂದೆ ಹಿಂದೆ ಎಲ್ಲ ಕ್ಯಾಮ್ರಾ ಇರ್ತಾವ ಸರ್. ಹಿಂಗ ನಾವು ಜಾಸ್ತಿ ಅಮೌಂಟ್ ತಗೊಳಕ್ ಬರಂಗಿಲ್ಲ, ತಗೊಳೋದು ಇಲ್ರಿ.
ಅಲ್ಲ, ಕರೆಕ್ಟ್. ಈಗ ನೀವೇನೋ ಒಂದು ಬಿಜಿ ಇರ್ತೀರಿ, ಸಾಕಷ್ಟು ಜನ ನಿಮ್ ಕಡೆ ಬರ್ತಾರೆ. ನಾವ್ ಯಾರೋ ಒಬ್ಬ ವ್ಯಕ್ತಿ ಕೇಳ್ಬೇಕಾದ್ರೆ ಅಪ್ಪಿ ತಪ್ಪಿ ಏನಾದ್ರು ಸಡನ್ ಆಗಿ ಈಗ ಎಪ್ಪತ್ತೈದು ರೂಪಾಯಿ ಇರೋದು ಇಪ್ಪತ್ತೈದು ರೂಪಾಯಿ ಅಂತ ಅವ್ರಿಗೆ ಕಿವಿ ಕೇಳದೆ ಇರೋರು ಅನ್ಕೋಬಹುದು. ನೀವು ಎಪ್ಪತ್ತೈದು ಅಂತೀರಿ, ಅವ್ರು ಇಪ್ಪತ್ತೈದು ಅನ್ಸ್ಬೋದು. ಅವಾಗ ಮತ್ತೆ ಏನಾದ್ರು ತಂಟೆ ತಕರಾರು?
ಏನಿಲ್ಲ ಸರ್, ಬಿಲ್ ಬರುತ್ತಲ್ಲ ಸರ್, ಬಿಲ್ನಾಗ ಏನ್ ಬರ್ತದ ಕೊಡೋದಕ್ಕೆ.
ಹಾ.
ಲಾಸ್ಟ್ನಾಗ ಅಪ್ಲಿಕೇಶನ್ ಹಾಕೋದು ಏನಾಗ್ತಲ್ಲ, ಲಾಸ್ಟ್ ಬಿಲ್ನಾಗ ಬರ್ತದ್ರಿ ಅಮೌಂಟ್. ಅದ ಅಮೌಂಟ್ ನೋಡಿ ಇಸ್ಕೋತೀರಿ ನೋಡ್ರಿ.
ಅಮೌಂಟ್ ಅಂದ್ರೆ ಇದು ನೀವು ಫೋನ್ ಪೇ ಸೌಲಭ್ಯ ಐತೆ, ಹೆಂಗಿರೋದು?
ಇಲ್ಲ ಸರ್, ಕಾರ್ಡ್ ಪೇಮೆಂಟ್ ಐತಿ ಸರ್.
Card payment.
PhonePe ಸ್ವಲ್ಪ ಇಶ್ಯೂ ಆಗೈತ್ರಿ, ಹಿಂಗಾಗಿ ಸ್ವಲ್ಪ ಸ್ಟಾಪ್ ಇಟ್ಟಾರ.
ಅದು
ಈ ಭಾಗದ ಜನ ಎಲ್ಲರೂ ಬರ್ತಾರೆ, ಎಲ್ಲರೂ ಅನುಕೂಲ ಆಗ್ತದೆ. ಬಂಧುಗಳೇ, ನೋಡಿದ್ರಲ್ಲ, ಆ ಇದು ಕೇವಲ ಶ್ರೀರಾಮನಗರಕ್ಕೂ ಇನ್ನ ಅಯೋಧ್ಯೆ ನಗರ ಎಲ್ಲೆಲ್ಲಿ ಯಾವ್ಯಾವ್ದಕ್ಕೆ ಬರ್ತಾರೆ?
ಸರ್, ಪೂರಿ ಕಡೆ ಭಾಗದಾಗ ಎಲ್ಲಾ ಕಡೆ ಬರ್ತದೆ. ಎಲ್ಲಾರು ಬೇಕಾದ್ರೆ ಎಲ್ಲ ಎಲ್ಲಿ ಬೇಕಾದ ಕಸ್ಟಮರ್ ಬರ್ತಿರ್ತಾರೆ.
ಹಳೆ ಹುಬ್ಬಳ್ಳಿ ಸಂಪೂರ್ಣವಾಗಿ.
ಆ ಹಳೆ ಹುಬ್ಳಿ ಹಳೆ ಹುಬ್ಳಿ ಎರಡು ಇಲ್ಲೊಂದು ಐತಿ ಸರ್, ಮತ್ತೆ ಇನ್ನೊಂದು ಇಲ್ಲಿ ಮೇನ ಮಾರ್ಕೆಟ್ ಐತೆ, ಅಲ್ಲಿ ಒಂದು ಐತ್ರಿ.
ಈಗ ಬೇರೆ ಕಡೆಯಿಂದ ಈಗ ಧಾರವಾಡದಂತ ಇರುವಂತ ವ್ಯಕ್ತಿ ಇಲ್ಲಿ ಬಂದ್ ಮಾಡಿಸಿದ್ರೆ
ಆಲ್ ಓವರ್ ಕರ್ನಾಟಕದ ಬೇಕಾದಲ್ಲಿ ಬಂದು ಮಾಡ್ಕೋಬೋದು ಸರ್, ಇಲ್ಲಿ ಮಾಡ್ಕೋಬೋದು.
ಮಾಡ್ಕೊಡ್ಬೋದು. ಪ್ರತಿಯೊಬ್ಬರಿಗೂ ಸಾರ್ವಜನಿಕರಿಗೆ ಏನೆಲ್ಲ ಒಂದು ದಾಖಲೆಗಳಿಗೆ ಆಗುವಂತ ಒಂದು ತಿದ್ದುಪಡಿಗಳು ಇಂಥ ಒಂದು ಸ್ಥಳದಲ್ಲಿ ಮಾಡಲಾಗಿದೆ. ಆ, ನಾವು ಹೇಳುವಾಗೆ ಯಾವುದೇ ರೀತಿಯಲ್ಲಿ ಒಂದು ನಾಮಫಲಕ ಜೊತೆಗೆ ಒಂದು ರಿ- ಆ, ಯಾವ ದಾಖಲೆಗೆ ಎಷ್ಟು ಮೊತ್ತ ಅಂತ ಒಂದು ಕೂಡ ಅದನ್ನ ಸರ್ ಆದಷ್ಟು ಬೇಗ ಸ್ವಲ್ಪ ಒಂದು ದಾಖಲೆ ಕೇಳ್ರಿ. ಹಾ ಹಿಂಗ್ ಮೀಡಿಯಾದ್ರು ಬಂದಿದ್ರು, ಸ್ವಲ್ಪ ಅದನ್ನ ಹಾಕಕ್ ಹೇಳಿದಾರ ಅಂತ ಒಂದು ಹೇಳ್ರಿ. ಹ್ಮ್ ಆ ನೋಡಿರಲ್ಲ ಬಂಧುಗಳೇ, ಜೊತೆ ಜೊತೆಯಲ್ಲಿ ಇವತ್ತು ಆ ಈಗೆಲ್ಲ ಕಾರ್ಯಗಳು ಪ್ರಾರಂಭವಾಗ್ತಾ ಇದೆ ಸುಮಾರು ಎಂಟು ಗಂಟೆಯಿಂದನೇ.
ಕೇಳಾಕ್ ಸಾರ್ವಜನಿಕರೆಲ್ಲ ದುಡ್ಡು ಎಕ್ಸ್ಟ್ರಾ ಕೇಳಾಕ್ ಕುಂತಾರ, ಅದಕ್ಕೆ.
ಹ್ಮ್ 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 ಮೇಡಮ್, ಈಗ ನೀವು ನಮಸ್ತೆ, ಈಗ ವರ್ಕ್ ಮಾಡ್ತಾ ಇದ್ರಲ್ಲ, ಸಾರ್ವಜನಿಕರು ನಿಮ್ಮ ಹತ್ರ ಬರ್ತಾರೆ, ಪದೇ ಪದೇ ಬಂದು ಕೇಳ್ತಾ ಇರ್ತಾರೆ, ಸರ್ ನನಗೆ ಬಹಳ ಅರ್ಜೆಂಟ್ ಅಂದ್ರೆ ಬಹಳ ಅರ್ಜೆಂಟ್, ಇವತ್ತೇ ನನಗೆ ಬೇಕು ಅಂತ ಸ್ವಲ್ಪ ನನಗೇನೋ ಒಂದು ಜಾಬ್ ಆಗೋದಿದೆ, ನಾನು ಅಥವಾ ಏನೋ ಫ್ಲೈಟ್ ಹೋಗೋದಿದೆ, ಆ, ಬಹಳ ಅರ್ಜೆಂಟ್ ಇದೆ ಅಂತಂದು ಹೇಳಿದಾಗ ಅರ್ಜೆಂಟ್ ಮಾಡ್ಕೊಡ್ತೀರ ಹೆಂಗೆ?
ಮಾಡ್ಕೊಡ್ತೇವಿ ಸರ್, ಮಾಡ್ಕೊಡ್ತೇವಿ ಸರ್.
ಮಾಡ್ಕೊಡ್ತೀರಿ.
ಅವ್ರ ಅವ್ರ ಸಲುವಾಗಿ ನಾವು ಇಲ್ಲೇ ಕುಂತೇವಿ, ಅವ್ರ ಅವ್ರ ಸೇವೆ ಮಾಡಾಕ ಕುಂತೇವಿ ಅಲ್ಲ ಸರ್.
ಹ್ಮ್
ಅದಕ್ಕ ಸ್ವಲ್ಪ ಲೇಟ್ ಆದ್ರೂನು ನಾವ್ ಮಾಡ್ಕೊಡಿ ಹೋಗ್ತೇವಿ ಸರ್.
ಹ್ಮ್ ಹ್ಮ್
ಹಾ, ಹಿಂಗ್ ಮಾಡೇವಿ ಸರ್. ಮುಂಜಾನೆ ಎಂಟ್ ಗಂಟೆಗೆ ಶಿಫ್ಟ್ ಇದ್ರುನು ಬಂದ್ ನಾವು ಐದ್ ಗಂಟೆಗೆ ಹೋಗ್ಬೋದು, ಆದ್ರೆ ಆರ್ ಗಂಟೆ ಹಿಂಗ್ ಮಾಡೇವಿ ಸರ್.
ಹ್ಮ್ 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 ನಾನ್ ಕೇಳುವ ಹಾಗೆ ಸಾರ್ವಜನಿಕರು ಕೆಲವೊಬ್ರು ಏನೋ ಸರ್ ಅರ್ಜೆಂಟ್ ಬೇಕಾದ್ರೆ ಒಂದ್ ಐವತ್ತು ರೂಪಾಯಿ ಎಕ್ಸ್ಟ್ರಾ ಕೇಳತ್ತಾರ, ನೂರು ರೂಪಾಯಿ ಎಕ್ಸ್ಟ್ರಾ ಕೇಳತ್ತಾರ ಅಂತ ನಮ್ ಕೆಲವು ಒಬ್ಬೊಬ್ರು ಹೇಳಿದ್ರು, ಅದು ನಿಜನ ಸುಳ್ಳ?
ಹ್ಮ್ ಮಾಡೇವಿ ಸರ್. ಇಲ್ಲ ಸರ್, ಹಂಗೇನಿಲ್ಲ ಸರ್. ಇಲ್ಲಿ ಯಾಕಂದ್ರ ಯಾವ್ದು ಫೀಸೇ ಇಲ್ಲ. ರಿಸಿಪ್ಟ್ ಕೇಳ್ತಾರ ಸರ್, ಎಲ್ಲಿಂದ ತರ್ಬೇಕು?
ಹಾ
ಈಗ ಗೃಹಲಕ್ಷ್ಮಿ, ಗೃಹ ಜ್ಯೋತಿಗೆ ಟ್ವೆಂಟಿ ರುಪೀಸ್ ಇದೆ ಸರ್.
ಹ್ಮ್
ಗೃಹಲಕ್ಷ್ಮಿ ಅಂತೂ ಫ್ರೀ ಇದೆ, ಅದು ಎಲ್ಲರಿಗೂ ಗೊತ್ತಿದೆ ಸರ್.
ಹ್ಮ್ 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 ಹ್ಮ್
ಹಂಗ್ ಕೇಳಾಕುನು ಬರಂಗಿಲ್ಲ ಸರ್. ಹಂಗೆ ಇಲ್ಲೇ ಬಂದು ಮಾಡ್ಸ್ಕೊಂತಾರಂದ್ರೆ ಹೆಂಗ್ ಮಾಡ್ಬೋದು ಸರ್ ನಾವು?
ಹ್ಮ್ ಈಗ ನಿಮ್ಗೆ ಇಲ್ಲಿ ಇರೋದು ಟೆಂಡರ್ ಬೇಸು ಅಲ್ವಾ? ಅವರು ಬೇಡ ಅಂತಂದಾಗ ಬಿಟ್ಟು ಹೋಗ್ಬಿಡ್ಬೋದು ನೀವು.
ಇಲ್ಲ ಸರ್, ಅವ್ರ ನಮ್ಗ್ ಬಿಡ್ಸಾಕ್ ಆಗಲ್ಲ. ನಾವು ಬೇಕಂದ್ರೆ ಬೇರೆ ಕಡೆ ಜಾಬ್ ಸಿಕ್ಕ್ರೆ ನಾವು ಹೋಗ್ಬೋದು, ಅವ್ರೇನ್ ಬಿಡ್ಸಾಕ್ ಬರಂಗಿಲ್ಲ ಸರ್.
ಈಗ ನಿಮ್ದು ಅಗ್ರಿಮೆಂಟ್ ಆಗಿರ್ತದೆ ಹೆಂಗೆ?
ಹಾ ಹೌದ್ ಸರ್, ಒನ್ ಇಯರ್ ಅಗ್ರಿಮೆಂಟ್ ಆಗಿರ್ತೈತಿ.
ಒನ್ ಇಯರ್ ಅಗ್ರಿಮೆಂಟ್.
ಹೌದ್ ಸರ್.
ಎಷ್ಟು ದಿನ ಆಯ್ತು ನೀವು ಇಲ್ಲಿ ಬಂದು?
ನಾಲ್ಕ್ ವರ್ಷ ಆತ್ ಸರ್.
ನಾಲ್ಕು ವರ್ಷ.
ಹಾ ಸರ್.
ಪ್ರತಿ ವರ್ಷನೂ ಅಗ್ರಿಮೆಂಟ್ ಆಗ್ತಾ ಇದೆ.
ಹಾ ಹೌದ್ ಸರ್, ಆಗ್ತಾ ಇದೆ.
ಹ್ಮ್ ಹ್ಮ್ ನಾಲ್ಕು ಜನ ಇದ್ರಿ ಟೋಟಲ್ ಆಗಿ ಇಲ್ಲಿ, ಮ್ಯಾನೇಜರ್ ಬಿಟ್ಟು
ಮ್ಯಾನೇಜರ್ಗೆ.
ಅವ್ರು ಹಿಡ್ದೆ ಅಂದ್ರೆ ಅವರೊಬ್ರು, ನಿಮ್ ಮೂರ್ ಜನ, ನಾಲ್ಕು ಜನ. ಆ ಬಂಧುಗಳೇ, ಸಾರ್ವಜನಿಕರಿಗೆ ಏನು.